ಕೆಲವು ಗುತ್ತಿಗೆದಾರರ ಹತ್ರ 25% Commission ತಗೊಂಡು ಮಾಜಿ ಈಗ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯ ಕೊಟ್ಟರು. ಯಾರ್ಯಾರು ಮಾಡ್ತಾವ್ರೆ ಅನ್ನೋ ಹೆಸರುಗಳು ಹೇಳ್ತೀನಿ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟವ್ರೆ ಅಂತ ಹೇಳ್ತೀನಿ. ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಮರೀಕರಣ ಏನೈತೆ, ಕಟಾರ್ಪಳ್ಳಿ ಇರ್ಬೋದು, ಗೋರಿಪೇಟೆ ಇರ್ಬೋದು, ಕನಕನಪಾಳ್ಯ ಇರ್ಬೋದು, ಕಿಲಾರ್ಪೇಟೆ ಇರ್ಬೋದು, ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು, ನಾನು ಹಾಕಿದ ದುಡ್ಡು, ನಾನು ಹಾಕಿದ ಆಕ್ಷನ್ ಪ್ಲಾನೇ, ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು. ಕ್ಲಿಯರ್ ಆಗಿ ನಾನು ಆದೇಶಗಳು ಕೊಡ್ತೀನಿ.
ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನು ಕರೆಸಿ ಕೊತ್ತೂರು ಮಂಜುನಾಥ್ರವರು ನಾವು ಕೇಳಿದ್ದಿಷ್ಟೇನೆ, ಏನು ವರ್ತೂರ್ ಪ್ರಕಾಶ್ ಅವರು 25 ಕೋಟಿಗಳಿಗೆ ಮಂಜೂರಾತಿ ಅಂತಂದು ಕೆಲಸಗಳನ್ನು ಮಾಡಿದ್ದಾರೆ, ಅದರಲ್ಲಿ ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಯಾವ್ದು ಇನ್ನೂ ಪ್ರಾರಂಭ ಆಗಿಲ್ಲ ಅಂತೇಳಿ.
ಮಾತು ಹೇಳಿದ್ದಾರೆ, 25% ದುಡ್ಡು ತಗೊಂಡು ನಾನು ಕೊಟ್ಟಿದ್ದ ಕಾಮಗಾರಿಗಳನ್ನ ಎಲ್ಲ ಕಡೆ ಕೆಲಸ ಕೊಡ್ತಾ ಇದ್ದಾರೆ ಅಂತ ತಮ್ಮ ಹೆಸರೇ ಮೆನ್ಷನ್ ಮಾಡಿದ್ದು.
ಲೋಗೋ ಮೇಲೆ ಎತ್ರಿ ಇನ್ನ.
ಕೋಲಾರದ ಮಾಜಿ ಶಾಸಕರು, ಮಾಜಿ ಸಚಿವರು ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗುರುತರವಾದಂಥ ಒಂದು ಆರೋಪವನ್ನು ಮಾಡಿದ್ದಾರೆ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 25 ಕೋಟಿ, ಅವರು 50 ಹೇಳಿದ್ದಾರೆ, ಅದು ಸುಳ್ಳು. 25 ಕೋಟಿ ಅನುದಾನವನ್ನ ತಂದು, ಇಲ್ಲ 25 ಕೋಟಿನೇ, 25 ಕೋಟಿಯನ್ನು ತಂದು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಮುಖೇನ ಕೆಲಸವನ್ನು ಮಾಡ್ತಕ್ಕಂಥದಕ್ಕೆ ಮಂಜೂರಾತಿ ಕೊಡಿಸಿದ್ದದ್ದು ಸತ್ಯ ಇದೆ.
ಎರಡು ಹಂತಗಳಲ್ಲಿ 25 ಕೋಟಿ.
ಆ ಸಂದರ್ಭದಲ್ಲಿ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗ್ರಾಮಾಂತರ ಪ್ರದೇಶದಲ್ಲಿ ಒಬ್ಬ ಗುತ್ತಿಗೆದಾರರಿಗೆ, ನಗರ ಪ್ರದೇಶದಲ್ಲಿ 3 ಜನ ಗುತ್ತಿಗೆದಾರರಿಗೆ ಆ ಕೆಲಸಗಳನ್ನು ಮಾಡ್ತಕ್ಕಂಥದಕ್ಕೆ ಏನು ಕಮಿಷನ್ ಅನ್ನು ತೆಗೆದುಕೊಂಡು 10% ಕಮಿಷನ್ ಅನ್ನು ತೆಗೆದುಕೊಂಡು ಕೊಟ್ಟಿದ್ರು. ಆ ಗುತ್ತಿಗೆದಾರರೇ ಆ ಕೆಲಸವನ್ನ ನಿರ್ವಹಿಸಿದ್ರು.
ಮೈಕಟ್ಟ ಮುಂದೆ ಇಟ್ಬೇಡಿ.
ತದನಂತರ 23ರ ವಿಧಾನಸಭೆ ಚುನಾವಣೆಯ ನಂತರ ಕೋಲಾರದಲ್ಲಿ ಮಾನ್ಯ ಕೊತ್ತೂರು ಮಂಜುನಾಥ್ರವರು ಎಲ್ಲರ ಜನರ ಆಶೀರ್ವಾದದಿಂದ ಗೆದ್ದ ನಂತರ ಆ ಎರಡೂ ಸಂಸ್ಥೆಗಳೇನಿದ್ದಾವೆ, ಎಕ್ಸಿಕ್ಯೂಟ್ ಮಾಡ್ತಕ್ಕಂಥ ಸಂಸ್ಥೆಗಳು, ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನು ಕರೆಸಿ ಕೊತ್ತೂರು ಮಂಜುನಾಥ್ರವರು ನಾವು ಕೇಳಿದ್ದಿಷ್ಟೇನೆ, ಏನು ವರ್ತೂರ್ ಪ್ರಕಾಶ್ ಅವರು 25 ಕೋಟಿಗಳಿಗೆ ಮಂಜೂರಾತಿ ಅಂತಂದು ಕೆಲಸಗಳನ್ನು ಮಾಡಿದ್ದಾರೆ, ಅದರಲ್ಲಿ ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಯಾವ್ದು ಇನ್ನೂ ಪ್ರಾರಂಭ ಆಗಿಲ್ಲ ಅಂತೇಳಿ. ಪ್ರಾರಂಭ ಆಗಿರೋಂಥದ್ದು ಪೂರ್ಣ ಆಗಿರೋಂಥದ್ದಕ್ಕೆ ನಾವ್ಯಾರು ಕೂಡ ತಕರಾರು ಮಾಡಲಿಲ್ಲ. ಯಾವುದು ಪ್ರಾರಂಭನೇ ಆಗಲಿಲ್ಲ ಅಂಥದನ್ನು ನಿಲ್ಲಿಸಿ ನಮ್ಮ ಕಾರ್ಯಕರ್ತರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಟ್ಟಿದ್ದೇವೆ. ವರ್ತೂರ್ ಪ್ರಕಾಶ್ ರೀತಿಯಲ್ಲಿ 10% ದುಡ್ಡು ತೆಗೆದುಕೊಂಡು ನಾವು ಇಡೀ ಗ್ರಾಮಾಂತರ ಪ್ರದೇಶದ ಕಾಮಗಾರಿಗಳನ್ನು ಒಬ್ಬರಿಗೆ ಮತ್ತು ನಗರ ಪ್ರದೇಶದ ಕಾಮಗಾರಿಗಳನ್ನು 3 ಜನರಿಗೆ ನಾವು ಕೊಟ್ಟಿಲ್ಲ. ನಾವು ಏನು ಪ್ರಾರಂಭ ಆಗದೇ ಇರತಕ್ಕಂಥ ಕಾಮಗಾರಿಗಳಿದ್ವು ಅವುಗಳನ್ನ ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸತ್ಯ. ಅವರು ನಾವು 25% ಏನು ಕಮಿಷನ್ ಅನ್ನ ತೆಗೆದುಕೊಂಡಿದ್ದೀವಿ ಅಂತೇಳಿ ಗುರುತರವಾದಂಥ ಆರೋಪವನ್ನ ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರ ಮೇಲೆ, ನನ್ನ ಮೇಲೆ ಮಾಡಿದರೆ, ಅದು ದಾಖಲೆಗಳಿದ್ರೆ, ಅವ್ರ ಹತ್ರ ಯಾವ್ದಾದ್ರು ಆಧಾರ ಇದ್ರೆ ಅದನ್ನು ಬಿಡುಗಡೆ ಮಾಡಲಿ. ಅಥವಾ ನಾಳೆ ಬೆಳಗ್ಗೆ 9 ಗಂಟೆಗೆ ನಾನು ಕೋಲಾರಮ್ಮನ ದೇವಸ್ಥಾನಕ್ಕೆ ಬರ್ತೀನಿ, ಆತ ಕೂಡ ಬರಲಿ, ಪ್ರಮಾಣ ಮಾಡಲಿ. ನಾನು 25%, ನಾನು ಮತ್ತು ಶಾಸಕರು 25% ತೆಗೆದುಕೊಂಡು ಆ ಕಾಮಗಾರಿಗಳನ್ನ ಗುತ್ತಿಗೆ ಕೊಟ್ಟಿದ್ದೀವಿ ಅಂತ ಪ್ರಮಾಣ ಮಾಡಲಿ. ನಾನು ಕೂಡ ಪ್ರಮಾಣ ಮಾಡ್ತೀನಿ, 10% ಅನ್ನು ತೆಗೆದುಕೊಂಡು ಆ ಕಾಮಗಾರಿಗಳನ್ನ ಕೆಲವೇ ಕೆಲವು ಮಂದಿಗೆ ಗುತ್ತಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಮಾಡಿದ್ರು ಅಂತೇಳಿ ನಾನು ಕೂಡ ಪ್ರಮಾಣ ಮಾಡ್ತೀನಿ.
ಅಲ್ಲ ಸರ್, ಆಣೆ ಪ್ರಮಾಣ ಬರೀ ಆಯ್ತು, ನೀವು ಯಾಕೆ ಕೋರ್ಟಲ್ಲಿ ಕಾನೂನು ಪ್ರಕಾರ
ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ. ಇದು ಮೊದಲನೇದು. ಎರಡನೇದು, ಹಿಂದಿನ ಸರ್ಕಾರದಲ್ಲಿ ಮಂಜೂರಾತಿ ಆಗಿದ್ದದನ್ನ ನಾನು ಕೂಡ ಒಪ್ಕೊಳ್ತೇನೆ, ಆದ್ರೆ ಅನುದಾನ ಬಿಡುಗಡೆ ಆಗಿರಲಿಲ್ಲ. ಯಾವತ್ತು ಕೂಡ ಅನುದಾನ ಯಾವ ಆಧಾರದಲ್ಲಿ ಬಿಡುಗಡೆ ಆಗ್ತದೆ ಅಂದ್ರೆ, ಕಾಮಗಾರಿಯನ್ನ ಕಂಪ್ಲೀಟ್ ಮಾಡದಾದ್ಮೇಲೆ ಈ ಕಂಪ್ಲೀಷನ್ ರಿಪೋರ್ಟ್ ಹೋದ್ಮೇಲೆ ಅನುದಾನಗಳನ್ನ ಬಿಡುಗಡೆ ಮಾಡ್ತಕ್ಕಂಥದ್ದು. ನಮ್ಮ ಸರ್ಕಾರ ಬಂದ ಮೇಲೆ ಬಹುತೇಕ ಕಾಮಗಾರಿಗಳಿಗೆ ಏನವರು ಮಂಜೂರಾತಿಯನ್ನು ತಂದಿದ್ರು ಆ ಕಾಮಗಾರಿಗಳಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಅನುದಾನವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಮತ್ತು ನಾವು ಯಾರೇ ಕಾಮಗಾರಿ ಮಾಡಿರಲಿ, ಯಾರೇ ಗುತ್ತಿಗೆದಾರ ಆಗಿರಲಿ, ಅವನು ಕೂಡ ಸುಮ್ಮನೆ ಗುತ್ತಿಗೆ ತೆಗೆದುಕೊಂಡಿರ್ಲಿಲ್ಲ. ಅವ್ರಿಗೆ ವರ್ತೂರ್ ಪ್ರಕಾಶ್ ಅವ್ರಿಗೆ ಕಮಿಷನ್ ಕೊಟ್ಟೆ ತೆಗೆದುಕೊಂಡಿದ್ದು. ಹಿಂಗಾಗಿ ನಾವು ಕೂಡ ತೀರ್ಮಾನ ತೆಗೆದುಕೊಂಡ್ವಿ, ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಅದು ಯಾವುದಕ್ಕೂ ಕೂಡ ನಾವು ತೊಂದರೆ ಮಾಡೋದು ಬೇಡ ಅಂತೇಳಿ. ಇಷ್ಟಾದರೂ ಕೂಡ ಸುಮಾರು 2 ವರ್ಷಗಳ ನಂತರ ವರ್ತೂರ್ ಪ್ರಕಾಶ್ ಅವ್ರಿಗೆ ಮೊದಲೇ ತಮಗೆಲ್ಲ ಗೊತ್ತಿದೆ, ತೆವಲು ಜಾಸ್ತಿ ಮಾತಾಡೋಂಥ ತೆವಲು. ನಾವು ಬಹಳ ಸರ ಬಹಳ ಕೆಟ್ಟದಾಗಿ ಕೂಡ ಅವ್ರ ಬಗ್ಗೆ ಎಲ್ಲ ಮಾತಾಡಿದೀವಿ. ನಾನಾದ್ರೂ ಇನ್ನು ಮುಂದೆ ಅವ್ರ ಬಗ್ಗೆ ಹೆಚ್ಚು ಹಗುರವಾಗಿ ಮಾತನಾಡ್ತಕ್ಕಂಥದ್ದು ಅಥವಾ ವ್ಯಂಗ್ಯವಾಗಿ ಮಾತನಾಡ್ತಕ್ಕಂಥದ್ದು ಅಥವಾ ಅವರನ್ನ ಹೀಯಾಳಿಸಿ ಮಾತನಾಡ್ತಕ್ಕಂಥದ್ದು ಬೇಡ. ಅವರು ಏನು ಆರೋಪ ಮಾಡಿದರೆ ಅದಕ್ಕೆ ಆಧಾರ ಬಿಡುಗಡೆ ಮಾಡಲಿ, ಆಧಾರ ಇಲ್ಲದಿದ್ರೆ ಕೋಲಾರಮ್ಮನ ದೇವಸ್ಥಾನಕ್ಕೆ ಬರಲಿ, ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ತಾರೆ.
ಅಲ್ಲ, ಕಾನೂನು ಕ್ರಮ ಕೈಗೊಳ್ಬೋದಲ್ಲ ಅಂತ ನೀವು ಆಣೆ ಪ್ರಮಾಣಕ್ಕಿಂತ ಅದು ಎಫೆಕ್ಟ್ ಜಾಸ್ತಿ.
ಈಗ ಕಾನೂನು ಕ್ರಮ ತೆಗೆದುಕೊಳ್ಳೋದಕ್ಕೆ ನಾನು ಮತ್ತು ಶಾಸಕರು ಇನ್ನೂ ಕೂಡ ಚರ್ಚೆ ಮಾಡಿಲ್ಲ. ನಾನು ಮತ್ತು ನಮ್ಮ ಶಾಸಕರು ಸುಮಾರು ದಿವಸಗಳಿಂದ 3-4 ದಿವಸಗಳಿಂದ ಸೇರಿರಲಿಲ್ಲ. ಇವತ್ತು ಸೇರಿದೀವಿ, ಮಾತಾಡ್ತೀವಿ. ಮತ್ತೆ ನಾವು ಕೂಡ ಕೆಲವು ನಮ್ಮ ಹಿರಿಯರ ಸಲಹೆಗಳನ್ನು ತೆಗೆದುಕೊಂಡು ಮುಂದಿನ ಕ್ರಮ ತೆಗೆದುಕೊಳ್ತೀವಿ.
ಓಕೆ, ಸರಿ ಸರ್.